ನಮಸ್ಕಾರ ಸ್ನೇಹಿತರೆ, ಹೇಳೋಕ್ಕೆ ತುಂಬಾನೇ ಬೇಜಾರಾಗುತ್ತೆ. ತಮಿಳುನಾಡಿನ ರಾಜಕೀಯ ಇತಿಹಾಸದಲ್ಲೇ ಕಾಣದಷ್ಟು ಒಂದು ಭೀಕರವಾದ ಘಟನೆ ನಡೆದೋಗಿದೆ. ದಳಪತಿ ವಿಜಯ್ ಅವರ ರಾಜಕೀಯ ರ್ಯಾಲಿ ವೇಳೆ ಕಾಲ್ತುಳಿತದಿಂದ 30ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಮಕ್ಕಳಿಂದ ಹಿಡಿದು ಮಹಿಳೆಯರ ತನಕ ಬಲಿಯಾಗಿರುವ ಈ ದುರಂತದ ಹಿಂದೆ ಏನು ನಡೆದಿದೆ, ಯಾಕೆ ಈ ಮಟ್ಟಿಗೆ ಪರಿಸ್ಥಿತಿ ನಿಯಂತ್ರಣ ತಪ್ಪಿತು, ಇದೇನು ಕೇವಲ ಜನಸಮೂಹದ ಹುಚ್ಚಾಟವೋ ಅಥವಾ ಭದ್ರತಾ ವೈಫಲ್ಯವೋ, ಇದು ನಾವೆಲ್ಲ ಡೀಟೇಲ್ಸ್ ನಲ್ಲಿ ನೋಡ್ಕೊಂಬರೋಣ ಬನ್ನಿ. ಘಟನೆ ವಿವರಣೆ ಕೊಡಿಸ್ಬಿಡ್ತೀನಿ ಸ್ನೇಹಿತರೆ. ಕರೂರು ಜಿಲ್ಲೆಯಲ್ಲಿ ವಿಜಯ್ ಅವರ ಒಂದು ರಾಜಕೀಯ ರ್ಯಾಲಿ ನಡೀತಾ ಇತ್ತು. ಲಕ್ಷಾಂತರ ಅಭಿಮಾನಿಗಳು, ಯೂತ್ ಫಾಲೋವರ್ಸು ಹಾಗೂ ಕುಟುಂಬ ಸಮೇತ ಹೆಣ್ಮಕ್ಳು ತಮ್ಮ ಮಕ್ಕಳನ್ನ ಕೈಲಿಟ್ಕೊಂಡಿದ್ರು. ಹೇಗೆ RCB rally ಆಯಿತು ಬೆಂಗಳೂರಲ್ಲಿ, 10ರಿಂದ 11 ಜನ ಚಿಕ್ಕ ಚಿಕ್ಕ ಹುಡುಗರುಗಳು ಸತ್ರು, ಹಾಗೆ ವಯಸ್ಸಾಗಿರೋರು ಕೂಡ ಸತ್ರು. ಅದೇ ರೀತಿ ಇಲ್ಲೂ ಕೂಡ ದೊಡ್ಡ ಆಘಾತ ಬರ್ತಾ ಇದೆ, ದೊಡ್ಡ ವಿಷಯ ಸಿಗ್ತಾ ಇದೆ. 4ರಿಂದ 6 ಗಂಟೆಗಳ ಕಾಲ ವಿಜಯ್ ತಡವಾಗಿ ಬರೋದು ಜನರಲ್ಲಿ ಇನ್ನೂ ಆತಂಕ ಮತ್ತು ಕಾತರ ಹೆಚ್ಚಿಸ್ತಾ ಹೋಯಿತು. ವಿಜಯ್ ಅವರು ವೇದಿಕೆ ಏರೋ ಸಮಯದಲ್ಲಿ ಜನರ ಹರ್ಷೋದ್ಗಾರ, ಕೂಗಾಟ ಜೋರಾಯ್ತು. ಪವರ್ ಕಟ್, ದಿಢೀರ್ ಕರೆಂಟ್ ಹೋಗಿ ಕತ್ಲೆ ಆವರಿಸ್ತು. ಯಾವಾಗ ಕರೆಂಟ್ ಹೋಯ್ತೋ ಅದರಿಂದ ಆತಂಕಗೊಂಡ ಜನರು ಒಬ್ಬರ ಮೇಲೆ ಒಬ್ರು ಬೀಳೋ ಪರಿಸ್ಥಿತಿ ಬಂತು. ಉಸಿರುಗಟ್ಟಿ ಸಾವನ್ನಪ್ಪಿದವರ ಸಂಖ್ಯೆ 30ಕ್ಕೂ ಹೆಚ್ಚು ಅಂತ ಕೂಡ ಹೇಳ್ತಾ ಇದ್ದಾರೆ. 6 ಮಕ್ಕಳು, 5ಕ್ಕಿಂತ ಹೆಚ್ಚು ಮಹಿಳೆಯರು, ಉಳಿದವರು ಎಲ್ಲ ಚಿಕ್ಕ ಚಿಕ್ಕ ಹುಡುಗರು, ಇನ್ನ ಕಾಲೇಜು ಸ್ಕೂಲು ಓದ್ತಿರೋ ಹುಡುಗರು ಅಂತ ಹೇಳ್ತಾ ನನಗೆ ಭಾರಿ ಬೇಸರದ ಸಂಗತಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ತಕ್ಷಣ ಪರಿಸ್ಥಿತಿಯಲ್ಲಿ 50ಕ್ಕೂ ಹೆಚ್ಚು ಜನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇವಾಗ ಕೇವಲ ಉಸಿರಾಟದ ಸಮಸ್ಯೆ ಅಂತ ಹೇಳ್ತಾರೆ, ಆದ್ರೆ ದೃಢೀಕರಣ ಮಾಡಬೇಕಾಗಿದೆ ಎಷ್ಟು ಜನ ಸಾವು ಅಂತ. ಇನ್ನ ಡೀಟೇಲ್ಸ್ ಇನ್ನ ಹೆಚ್ಚಾಗಿ ಬರಲಿದೆ, ಸ್ವಲ್ಪ ಗಂಟೆಗಳಾದ್ಮೇಲೆ ಬರುತ್ತೆ, ನಾನು ವಿಡಿಯೋ ಮಾಡಾಕ್ತೀನಿ. ಕೆಲವು ಮಂದಿ ಏನಂದ್ರೆ ಕ್ರಿಟಿಕಲ್ ಸ್ಟೇಜ್ ಅಥವಾ ICU ಅಲ್ಲಿ ಕೂಡ ಇದ್ದಾರೆ, ಆಕ್ಸಿಜನ್ ಸಪೋರ್ಟ್ ಅಲ್ಲಿ ಕೂಡ ಇದ್ದಾರೆ. ಪಕ್ಕದ ಜಿಲ್ಲೆಗಳಿಂದ ಆಂಬ್ಯುಲೆನ್ಸ್ಗಳನ್ನ, ವೈದ್ಯರುಗಳನ್ನ ತರಿಸಲಾಗ್ತಾ ಇದೆ. ಆದಷ್ಟು ಜನರನ್ನ ಆಂಬ್ಯುಲೆನ್ಸ್ ಮುಖೇನ ಹಾಸ್ಪಿಟಲ್ಗೆ ಸೇರಿಸಲು ಯೋಚನೆ ಮಾಡ್ತಾ ಇದ್ದಾರೆ. ವಿಜಯ್ ಅವರು ಭಾಷಣ ಮಧ್ಯದಲ್ಲಿ ನಿಲ್ಲಿಸಿ ಶಾಂತವಾಗಿರಿ ಅಂತ ಹೇಳಿ ಮನೆಗೆ ಹೋಗ್ಬಿಟ್ರು. ಅವರು ಮನವಿ ಕೂಡ ಮಾಡ್ಕೊಂತಾರೆ, ಆದಷ್ಟು ಶಾಂತ ರೀತಿಯಿಂದ ವರ್ತಿಸಿ ಜನರಿಗೆ, ಆದ್ರೆ ನಿಯಂತ್ರಣಕ್ಕೆ ತರುವುದು ಕಷ್ಟ. ಜನ ದಿಗ್ಭ್ರಮೆಯಲ್ಲಿ ಓಡಾಡ್ತಾ ಇದ್ದಾರೆ, ಏನಾಯ್ತು ಏನ್ ಕತೆ ಅಂತ. ಎಷ್ಟೋ ಜನರಿಗೆ ಅವರ ಮನೆಯವರಿಗೆ ತೊಂದರೆ ಆಗಿದೆ, ಅವರ ಮನೆಯಲ್ಲೇ ಸಾವಾಗಿದೆ ಅಂತ ಕೂಡ ಇನ್ನ ಸರಿಗೆ ಡೀಟೇಲ್ಸೇ ಕೂಡ ಗೊತ್ತಿಲ್ಲ. ಕೆಲ ಪುಟ್ಟ ಮಕ್ಕಳು ಪೋಷಕರ ಕೈ ತಪ್ಪಿ ಮಿಸ್ಸಿಂಗ್ ಆಗ್ತಾ ಇದ್ದಾರೆ. ಅವರ ತಂದೆ ತಾಯಿ ಕೂಡ ಅವ್ರನ್ನ ಹುಡುಕಲು ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾರೆ, ತಲೆ ಕೆಡಿಸ್ಕೊಂಡ್ಬಿಟ್ಟಾರೆ, ಎಲ್ಲಿದ್ದಾರೆ ನಮ್ಮ ಮಕ್ಕಳು ಅನ್ನೋದು, ಅವ್ರ ಮಕ್ಕಳಿಗೆ ತೊಂದರೆ ಆಯ್ತಾ ಅಂತ ಭಯದಲ್ಲಿ ಕೂಡ ಇದ್ದಾರೆ. ಪೊಲೀಸರಿಂದ ಅನೌನ್ಸ್ಮೆಂಟ್ ಕೂಡ ಬಂದಿದೆ, ಮಕ್ಕಳನ್ನು ಪತ್ತೆ ಹಚ್ಚಲು ಶೋಧ ಕೂಡ ಕಾರ್ಯ ಕೂಡ ನಡೀತಾ ಇದೆ. ಪೊಲೀಸರು ಕೂಡ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಎಷ್ಟು ಮಿಸ್ಸಿಂಗು ಎಷ್ಟು ಜೀವಂತ ಎಂಬುದು ಸ್ಪಷ್ಟವಾಗಿಲ್ಲ. ದುರಂತದ ಸಾಧ್ಯ ಏನಿರ್ಬೋದು ಗೊತ್ತಾ? ಕಾರಣಗಳು ವಿಜಯ್ ತಡವಾಗಿ ಬಂದಿದ್ದೆ ಮೇಜರ್ ಕಾರಣ. ಪವರ್ ಕಟ್ ಆಗಿದ್ದು ಜನರಿಗೆ ಇನ್ನ ತಲೆ ಕೆಡಿಸ್ಬಿಡ್ತು. ಭಯ ಮತ್ತು ಕತ್ಲೆ ಕೂಡ ಅದರಿಂದ ಭಯ ಆಗಿ ಶುರು ಆಯ್ತು. ಭದ್ರತಾ ವ್ಯವಸ್ಥೆ ಕೊರತೆ ಕೂಡ ಕಾಣಿಸ್ತಿದೆ, ಎದ್ದು ಕಾಣಿಸ್ತಿದೆ. ಇದರಲ್ಲಿ ದೊಡ್ಡ ಜನಸಾಗರ ಸೇರ್ತಿದೆ ಅಂದ್ರೆ ಸರಿಯಾದ ಪ್ಲಾನ್ ಇರಲಿಲ್ಲ. ಇಲ್ಲಾಂದ್ರೆ ಪರ್ಮಿಷನ್ ಯಾಕೆ ಕೊಟ್ರು ಇಂಥ ಇದಕ್ಕೆ ಅಂತ ಪೊಲೀಸ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಇಬ್ರು ಹೊಣೆಗಾರರಾಗ್ತಾರೆ. ಅಭಿಮಾನಿಗಳ ಹುಚ್ಚಾಟ ಅಂತಾನೆ ಹೇಳ್ತೀನಿ. ಯಾಕೆ ಗೊತ್ತಿಲ್ಲ, ನಮ್ಮ ಸೌತ್ ಅಲ್ಲಿ ಏನು ಬಾಸಿಸಮ್ ಜಾಸ್ತಿ ಆಗ್ಬಿಟ್ಟಿದೆ. ಅಭಿಮಾನಿಗಳು ಏನು ಅವರು ಫ್ಯಾನ್ ಫಾಲೋಯಿಂಗ್ ಸಿಕ್ಕಾಬಟ್ಟೆ, ಅಣ್ಣ ಬಾಸ್ ಅನ್ಕೊಂಡು ಅವ್ರ ಹಿಂದೆ ಓಡಾಡೋದೇನು, ಅವ್ರು ನೋಡಕ್ಕೆ ಅವ್ರ ಫ್ಯಾಮಿಲಿನೂ ಕರ್ಕೊಂಡೋಗಿ ನೋಡಿ ಈ ತರ ಗಂಡಾಂತರಕ್ಕೆ ಸಿಗಾಕೊಂತಾರೆ. ನೆಚ್ಚಿನ ನಾಯಕನನ್ನು ನೋಡ್ಬೇಕು ಅನ್ನೋ ಖುಷಿಲಿ ಜನ ನಿಯಂತ್ರಣ ತಪ್ತಾರೆ, ತಲೆ ಕೆಡ್ಸ್ಕೊಂತಾರೆ. ನಾನೇ ಮುಂದೆ ನೋಡ್ಬೇಕು, ಜಾನೇ ಕೈ ಕುಲುಕ್ಬೇಕು, ಅದು ಇದು ಅಂತ, ಫೋಟೋ ಹೊಡ್ಕೋಬೇಕು, ಸೆಲ್ಫಿ ಹೊಡ್ಸ್ಕೋಬೇಕು ಅಂತ ಈ ತರ ಎಲ್ಲ ಆಘಾತ ಆಗೋ ಚಾನ್ಸಸ್ ಕೂಡ ಇದೆ. ರಾಜಕೀಯ ಮತ್ತು ಸಮಾಜದ ಪ್ರತಿಕ್ರಿಯೆಗಳು ಏನಂತಂದ್ರೆ, ತಮಿಳುನಾಡು ಸಿಎಂ ಸ್ಟಾಲಿನ್ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಮಾಜಿ ಸಿಎಂ ಪಳನಿಸ್ವಾಮಿ ಸರ್ಕಾರ ತಕ್ಷಣ ಪರಿಹಾರ ಒದಗಿಸಬೇಕು ಅಂತ ಕೂಡ ಹೇಳಿಕೆ ನೀಡ್ತಾ ಇದ್ದಾರೆ. ವಿಜಯ್ ಅವರೇ, ಇದು ನನಗೆ ಹೇಳ್ತಾರೆ, ಇದು ನನಗೆ ಆಘಾತ, ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಎಂದು ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ನೋಡಿ, ಇದಕ್ಕೆಲ್ಲ ಯಾರ ಕಾರಣ ಅನ್ನೋದು ಫಸ್ಟ್ ಹುಡುಕ್ಬೇಕು. ಯಾರ ಕಾರಣ ಅಂದ್ರೆ ಪರ್ಮಿಷನ್ ಕೊಟ್ಟಿದ್ದು ತಪ್ಪು, ಹಾಗೂ ಪೊಲೀಸರಿಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ರೆ ಪರ್ಮಿಷನ್ ಕೊಡಲೇಬಾರ್ದಿತ್ತು. ನಾಳೆಯಿಂದ ಇದು ರಾಜಕೀಯ ಕೆಸರಾಟಕ್ಕೆ ಶುರು ಆಗುತ್ತೆ. ಸ್ವಲ್ಪ ದಿವಸ ಆದ್ಮೇಲೆ ಜನ ಮರ್ತು ಹೋಗ್ತಾರೆ. ಸಿಕ್ಕಾಪಟ್ಟೆ ದೊಡ್ಡ ಪ್ರಶ್ನೆಗಳು ಎದ್ದೇಳ್ತಾ ಇದ್ದಾವೆ. ಭಾವನಾತ್ಮಕ ಅಂಶಗಳು ಕೂಡ ಇದೆ. ತಾಯಿ ಕೈ ತಪ್ಪಿದ ಮಕ್ಕಳು ಹಾಗೂ ವಿಜಯ್ ನೋಡಕ್ಕೆ ಬಂದ ಅಭಿಮಾನಿಗಳು ಬದುಕಿಗೆ ಮನೆಗೆ ಹಿಂತಿರುಗಲಿಲ್ಲ, ಎಲ್ಲ ಮೇಲೋಗಿ ಸೇರ್ಕೊಂಡ್ಬಿಟ್ರು. ಜನರ ಕ್ರೇಜ್ ದೇವರ ಮಟ್ಟಿಗೆ ತಲುಪಿದಾಗ ಅದರ ಬೆಲೆ ನಿರಪರಾಧಿಗಳ ಜೀವ ತಗೊಳುತ್ತೆ ಅಂತ ಅನ್ಸುತ್ತೆ. ನೀವೇನು ಅಂದ್ಕೊಳ್ತೀರಿ? ಈ ದುರಂತದ ಹೊಣೆ ಯಾರು? ವಿಜಯ್ ಅವರೇ, ಸರ್ಕಾರದವರ, ಅಭಿಮಾನಿಗಳ ಹುಚ್ಚಾಟವ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ವಿಡಿಯೋ ತಲುಪಲಿ. ಎಲ್ಲರಿಗೂ ನಾನು ಫ್ಯಾನಿಸಮ್, ಬಾಸಿಸಮ್ ಯಾರ್ಯಾರು ಮಾಡ್ತಾರೆ ಈ ಥರ ಬ್ಲೈಂಡ್ ಆಗಿ ಫಾಲೋ ಮಾಡೋರಿಗೆ ತಲುಪಲಿ. ನೋಡ್ಕೊಂಡು ಫಾಲೋ ಮಾಡಿ. ಅವರು ನಿಂತ್ಕೊಂಡ್ರೆ ಎಲೆಕ್ಷನ್ಗೆ ನಿಮ್ಮ ಮನೇಲಿ ನೀವೇ ಮಾಡ್ಕೊಬೇಕಾದ್, ನಿಮ್ಮ ಮನೇಲಿ ಸಾವು ಸಂಭವಿಸಿದ್ರೆ ಅದಕ್ಕೆ ನೀವು ಸಾಯೋವರೆಗೂ ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಮ ಮಕ್ಕಳಿಗೇನೋ ತೊಂದರೆ ಆಗಿರ್ಬೋದು, ನಿಮ್ಮ ಮನೇಲಿ ಹೆಣ್ಮಕ್ಳಿಗೆ ತೊಂದರೆ ಆಗಿರ್ಬೋದು, ವಯೋವೃದ್ಧರಿಗೆ ತೊಂದರೆ ಆದ್ರೆ ನೀವೇ ಯೋಚನೆ ಮಾಡೋದು. ಯಾರು ನಿಮ್ಮ ಮನೆ ಬಾಗಿಲಿಗೆ 2 ದಿವಸ 3 ದಿವಸ ಬಂದ್ಬಿಟ್ಟು ಹೋಗ್ತಾರೆ, ಆಮೇಲೆ ನೀವೇ ಪರಿತಪಿಸ್ಬೇಕು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಏನ್ ಮಾಡ್ತೀನಿ. ಎಲ್ಲರಿಗೂ ಜನರಿಗೆ ಒಂದು ಪಾಠವಾಗಲಿ, ಇದಾಗಲಿ. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಅಂತ ಕೂಡ ಕಮೆಂಟ್ ಅಲ್ಲಿ ಮರಿಬೇಡಿ.